ॐ श्री परमात्मने नमः। अथ द्वितीयोऽध्यायः साङ्ख्ययोगः। यते दूरेण ह्यवरं कर्म बुद्धियोगात् धनञ्जय बुद्धौ शरणमन्विच्छ कृपणाः फलहेतवः। बुद्धियुक्तो जहातीह उभे सुकृतदुष्कृते तस्माद्योगाय युज्यस्व योगकर्मसु कौशलम्। कर्मजं बुद्धियुक्ता हि फलं त्यक्त्वा मनीषिणः जन्मबन्धविनिर्मुक्ताः पदं गच्छन्त्यनामयम्। यदा ते मोहकलिलं बुद्धिर्व्यतितरिष्यति तदा गन्तासि निर्वेदं श्रोतव्यस्य श्रुतस्य च। श्रुतिविप्रतिपन्ना ते यदा स्थास्यति निश्चला समाधावचला बुद्धिः तदा योगमवाप्स्यसि।
ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಮೂವತ್ತೊಂಬತ್ತರಿಂದ ನಲವತ್ತೆಂಟನೇ ಶ್ಲೋಕದವರೆಗೂ ಸಮಬುದ್ಧಿಯ ವರ್ಣನೆ ಮಾಡಿ ಸಕಾಮ ಕರ್ಮಕ್ಕಿಂತ ಸಮಬುದ್ಧಿ ಶ್ರೇಷ್ಠವೆಂದು ತಿಳಿಸಿದ ಶ್ರೀಕೃಷ್ಣ ಪರಮಾತ್ಮನವರು ನಲವತ್ತೊಂಬತ್ತನೇ ಶ್ಲೋಕದಲ್ಲಿ ಹೇಳುತ್ತಾರೆ, ಬುದ್ಧಿಯೋಗ ಅಥವಾ ಸಮಬುದ್ಧಿಗೆ ಹೋಲಿಸಿದರೆ ಸಕಾಮ ಕರ್ಮ ಅತ್ಯಂತ ನಿಕ್ ನಿಕೃಷ್ಟವಾಗಿದೆ. ಆದ್ದರಿಂದ ಹೇ ಧನಂಜಯ, ನೀನು ಸಮಬುದ್ಧಿಯ ಆಶ್ರಯ ಪಡೆ. ಯಾಕಂದರೆ ಫಲಾಪೇಕ್ಷೆಗಳು ಅತ್ಯಂತ ದೀನವಾಗಿರುತ್ತದೆ ಅಂತ. ದೂರೇಣ ಯುವರಂ ಕರ್ಮಂ ಬುದ್ಧಿಯೋಗ, ಸಮತೆಯಿಂದ ಸಮಬುದ್ಧಿ ಯೋಗಕ್ಕೆ ಹೋಲಿಕೆ ಮಾಡಿದರೆ ಸಕಾಮ ಕರ್ಮ ಅತ್ಯಂತ ನಿಕ್ ನಿಕೃಷ್ಟವಾದುದು. ಕಾರಣ ಸಕಾಮ ಕರ್ಮದಿಂದ ಸಂಯೋಗ, ವಿಯೋಗ, ಸುಖ ದುಃಖ, ಲಾಭ ನಷ್ಟಗಳಾಗುತ್ತವೆ. ಆದರೆ ಸಮಯೋಗ ಬುದ್ಧಿಯಿಂದ ಯಾವ ವಿಕೃತಿಯೂ ಆಗುವುದಿಲ್ಲ. ಕರ್ಮ ಮಾಡುವಾಗ ಸಮತೆ ಅತ್ಯಂತ ಶ್ರೇಷ್ಠವಾಗಿದೆ. ಈ ಸಮಬುದ್ಧಿ ಇಲ್ಲದಿದ್ದರೆ ಮಾಡಿದ ಕರ್ಮದ ಪರಿಣಾಮದಿಂದ ಹುಟ್ಟು ಸಾವು ಸುಖ ದುಃಖದ ವರ್ತುಲದಲ್ಲಿ ಸಿಕ್ಕಿಕೊಳ್ಳುವರು. ಕೇವಲ ಸಮಬುದ್ಧಿ ಯೋಗದಲ್ಲಿ ಲೋಕೋದ್ಧಾರ ಮಾಡುವ ಶಕ್ತಿ ಇದೆ. ಕರ್ಮಗಳಲ್ಲಿ ಸಮತೆ ಇಲ್ಲದಿದ್ದರೆ ಅಹಂಕಾರ ಮೋಹ ಉಂಟಾಗಿ ಪಶುಬುದ್ಧಿ ಬರುತ್ತದೆ ಅಂತ ಹೇಳ್ತಾರೆ ಶ್ರೀಕೃಷ್ಣ ಪರಮಾತ್ಮ.
ಭಾಗವತದಲ್ಲಿ ಶುಕ ಮಹಾಮುನಿಗಳು ಪರೀಕ್ಷಿತನಿಗೆ ಹೇಳ್ತಾರೆ, ತ್ವಂ ತು ರಾಜನ್ ಮರಿಷ್ಯತಿ ಪಶ್ ಪಶುಬುದ್ಧಿ ವಿಯಾಂ ಜಹಿ ಅಂತ. ಅರ್ಥಾತ್ ಹೇ ರಾಜನ್, ನಾನು ಸತ್ತು ಹೋಗುವೆನೆಂಬ ನಿನ್ನ ಪಶುಬುದ್ಧಿ ಬಿಟ್ಟು ಬಿಡುವಂತ. ದೂರೇಣ ಅಂತಂದರೆ ಹೇಗೆ ಕತ್ತಲು ಮತ್ತು ಬೆಳಕು ಒಂದು ಸಮಕ್ಷಮವಾಗುವುದಿಲ್ವೋ ಹಾಗೆ ಸಮಬುದ್ಧಿ ಯೋಗ ಮತ್ತು ಸಕಾಮ ಕರ್ಮ ಎಂದು ಎದುರು ಬದುರು ಆಗುವುದಿಲ್ಲ. ಯಾಕಂದರೆ ಈ ಎರಡರಲ್ಲೂ ಹಗಲು ರಾತ್ರಿಯ ಅಂತರವಿದೆ. ಅಂದರೆ ಸಮಬುದ್ಧಿ ಯೋಗ ಪರಮಾತ್ಮನ ಪ್ರಾಪ್ತಿಗಾಗಿ ಮತ್ತು ಸಕಾಮ ಕರ್ಮ ಜನ್ಮ ಮರಣಕ್ಕಾಗಿ ಕಾರಣವಾಗುತ್ತದೆ. ಬುದ್ಧೌ ಶರಣಮನ್ವಿಚ್ಛ ಅಂತಂದರೆ ನೀನು ಸಮಬುದ್ಧಿಯ ಆಶ್ರಯ ಪಡೆ, ನಿನಗೆ ಪರಮಾತ್ಮನ ಸ್ವರೂಪ ಅನುಭವವಾಗುವುದು ಅಂತ ಶ್ರೀಕೃಷ್ಣ ಹೇಳ್ತಾರೆ. ಕೃಪಣಾಹ ಫಲಹೇತವಃ ಅಂತಂದರೆ ಕರ್ಮಫಲ, ಕರ್ಮದ ಸಾಮಗ್ರಿ ಮತ್ತು ಶರೀರದ ಸಂಬಂಧದಿಂದ ಅತ್ಯಂತ ಹೀನ ಕರ್ಮಕ್ಕೆ ಕಾರಣವಾಗುತ್ತವೆ. ಆದ್ದರಿಂದ ಭಗವಂತ ನಲವತ್ತಾರನೇ ಶ್ಲೋಕದಲ್ಲಿ ಮಾ ಕರ್ಮ ಫಲಹೇತು ಭೂಹು ಅಂತ ಹೇಳ್ತಾರೆ. ಅಂದರೆ ಕರ್ಮ ಫಲಕ್ಕೆ ಕಾರಣವಾಗಬೇಡ ಅಂತ ನಿಷೇಧ ಮಾಡ್ತಾರೆ. ಸಮಯೋಗ ಮತ್ತು ಸಕಾಮ ಕರ್ಮದ ತುಲನೆ ಮಾಡಲು ಆಗುವುದಿಲ್ಲ. ಯೋಗ ಕರ್ಮಸು ಕೌಶಲಂ, ಯೋಗ ಕೌಶಲ್ಯವಿಲ್ಲದೆ ಕರ್ಮ ನಿಕೃಷ್ಟವಾಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಸಮನಾದ ಯೋಗ ಬುದ್ಧಿ ಇರಬೇಕು, ಭಗವಂತನಿಗೆ ಅರ್ಪಿಸಿ ಮಾಡಬೇಕು. ಗೀತೆಯಲ್ಲಿ ಕರ್ಮಯೋಗದಲ್ಲಿ ಬುದ್ಧಿಯೋಗ ಮತ್ತು ಬುದ್ಧಿ ಅಂತ ಹೇಳ್ತಾರೆ. ಈ ಪದಗಳ ಬಳಕೆಗೆ ಕರ್ಮಯೋಗದಲ್ಲಿ ಕರ್ಮ ಪ್ರಮುಖವಾಗಿದೆ, ಆದರೆ ಬುದ್ಧಿ ಬುದ್ಧಿಯೋಗ ಒಂದೇ ಅರ್ಥ ಸಾರುತ್ತವೆ. ಕಾರಣ, ಕರ್ಮಯೋಗದಲ್ಲಿ ವ್ಯವಸಾಯಾತ್ಮಕ ಬುದ್ಧಿ ಪ್ರಧಾನವಾಗಿರುವುದರಿಂದ ಬುದ್ಧಿ ಎಂದು ವಿವೇಕಪೂರ್ವಕ ತ್ಯಾಗ ಪ್ರಧಾನ ಇರುವುದರಿಂದ ಬುದ್ಧಿಯೋಗ ಅಂತ ಕರೆಯಲಾಗಿದೆ. ಧ್ಯಾನ ಯೋಗದಲ್ಲಿ ಮನಸ್ಸಿನ ಮತ್ತು ಕರ್ಮಯೋಗದ ಬುದ್ಧಿಯ ಪ್ರಧಾನತೆ ಇದೆ. ಮುಂದಿನ ಐವತ್ತನೇ ಶ್ಲೋಕದಲ್ಲಿ ಸಮತಾ ಬುದ್ಧಿಯಿಂದ ಯುಕ್ತನಾದ ಮನುಷ್ಯನು ಇಲ್ಲಿ ಜೀವಿತ ಅವಸ್ಥೆಯಲ್ಲಿ ಏ ಪುಣ್ಯ ಪಾಪಗಳನ್ನು ತ್ಯಾಗ ಮಾಡುತ್ತಾನೆ. ಆದ್ದರಿಂದ ನೀನು ಸಮತಾಯೋಗದಲ್ಲಿ ತೊಡಗು, ಯಾಕಂದರೆ ಕರ್ಮದಲ್ಲಿ ಯೋಗವೇ ಕುಶಲತೆಯಾಗಿದೆ. ಬುದ್ಧಿಯೋಕ್ತೋ ಜಹಾತೇತಿ ಲಾಭೆ ಸುಕೃತ ದುಷ್ಕೃತೆ ಅಂತ ಸಮತಾಯುಕ್ತ ಮನುಷ್ಯ ಜೀವಿತ ಕಾಲದಲ್ಲಿಯೇ ಪುಣ್ಯ ಪಾಪಗಳ ಫಲ ತ್ಯಾಗ ಮಾಡುತ್ತಾನೆ. ಆದ್ದರಿಂದ ಅವನಿಗೆ ಪಾಪ ಪುಣ್ಯ ತಗುಲುವುದಿಲ್ಲ. ಜಗತ್ತಿನಲ್ಲಿ ಪಾಪ ಪುಣ್ಯದ ಕರ್ಮ ಮಾಡು ಕರ್ಮದಲ್ಲಿ ಕಾರ್ಯದಲ್ಲಿ ನಡೆಯುತ್ತಿದ್ದರೂ ಪರಮಾತ್ಮನಿಗೆ ಹೇಗೆ ಅಂಟುವುದಿಲ್ಲವೋ ಹಾಗೆಯೇ ಸಮತಾ ಬುದ್ಧಿಯಿಂದ ಸ್ಥಿತನಾದ ಕರ್ಮಯೋಗಿಗೆ ಪಾಪ ಪುಣ್ಯ ಅಂಟುವುದಿಲ್ಲ. ಮನುಷ್ಯನು ಸಂಸಾರದಲ್ಲಿದ್ದುಕೊಂಡೇ ಸಂಸಾರದಿಂದ ಸರ್ವಥಾ ನಿರ್ಲಿಪ್ತನಾಗುವುದೇ ಯೋಗವಿದ್ಯೆಯ ಸಮತಾ ಬುದ್ಧಿ. ಉದಾಹರಣೆಗೆ ಕಮಲದ ಎಲೆ ಕೆಸರು ನೀರಲ್ಲೇ ಇದ್ದರೂ ಕೂಡ ಅದರಲ್ಲೇ ಉತ್ಪತ್ತಿಯಾದರೂ ಅದಕ್ಕೆ ನೀರು ಕೆಸರು ಅಂಟುಕೊಳ್ಳೋದಿಲ್ಲ. ಹಾಗೆಯೇ ಸಮತಾಯುಕ್ತ ವ್ಯಕ್ತಿ ಸಂಸಾರದಲ್ಲಿದ್ದರೂ ಪಾಪ ಪುಣ್ಯ ತಾಗದೆ ನಿರ್ಲಿಪ್ತರಾಗಿರ್ತಾನೆ. ಆದ್ದರಿಂದ ನನ್ನಪ್ಪ ನಾನು ಮೆಡಿಕಲ್ ಕಾಲೇಜ್ಗೆ ಸೇರುವಾಗ ನನಗೆ ಹೇಳಿ ಕಳಿಸಿದ್ದು, ಕೆಸರಿನಲ್ಲಿ ಕಮಲ ಇದ್ದ ಹಾಗೆ ಇರು ಅಂತ ಉಪದೇಶ ಮಾಡಿದರು. ಸುತ್ತಲೂ ಮಲಿನ ಕೆಟ್ಟ ವಿಷಯಗಳಿದ್ದರೂ ಕೂಡ ನಾವು ಏಕಾಗ್ರತೆಯಿಂದ ನಮ್ಮ ಕರ್ತವ್ಯದ ಕಡೆಗೆ ಗಮನ ಕೊಡಬೇಕು ಅನ್ನೋದು ಅದರ ತಾತ್ಪರ್ಯ. ತಸ್ಮಾದ್ಯೋಗಾಯ ಯಜಸ್ವಹ, ಅದಕ್ಕಾಗಿ ನೀನು ಯೋಗದಲ್ಲಿ ತೊಡಗು, ಅಂದರೆ ನಿರಂತರ ಸಮಬುದ್ಧಿಯ ಸ್ಥಿತಿಯಲ್ಲಿರು. ಇದರಿಂದ ನಿತ್ಯ ನಿರಂತರ ಸಮತಾ ಬುದ್ಧಿ ಬಂದು ರಾಗದ್ವೇಷಗಳಂಥ ವಿಕಾರಗಳು ಆಗುವುದಿಲ್ಲ. ನೀನು ಸದಾಕಾಲ ಸಮತೆಯ ಸ್ಥಿತಿಯಲ್ಲೇ ಇರುವೆ ಅಂತ ಹೇಳ್ತಾರೆ. ಯೋಗ ಕರ್ಮಸು ಕೌಶಲಂ ಅಂತಂದರೆ ಕರ್ಮಗಳಲ್ಲಿ ಯೋಗವೇ ಕುಶಲತೆಯಾಗಿದೆ. ಇದರಲ್ಲಿ ಎರಡು ಅರ್ಥ ಬರುತ್ತೆ. ಒಂದು, ಕರ್ಮಸು ಕೌಶಲಂ ಯೋಗ ಅಂತಂದರೆ ಕರ್ಮಗಳಲ್ಲಿ ಕುಶಲತೆಯೇ ಯೋಗವಾಗಿದೆ ಅಂತ. ಎರಡನೇದು, ಕರ್ಮಸು ಯೋಗ ಕೌಶಲಂ ಅಂತಂದರೆ ಕರ್ಮದಲ್ಲಿ ಯೋಗವೇ ಕೌಶಲವಾಗಿದೆ ಅಂತ. ಹಾಗಾಗಿ ಉದಾಹರಣೆಗೆ ನಾವು ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ದಿವಂಗತ ಶ್ರೀ ಎಸ್ ಜಿ ಬಾಳೆಕುಂದ್ರಿಯವರ ತಗೊಂಡ್ರೆ ಅತ್ಯಂತ ಕುಶಲರಾಗಿ ಲೋಕಹಿತಕ್ಕಾಗಿ ಕನ್ನಂಬಾಡಿ ಕಟ್ಟೆ, ಆಲ್ಮಟ್ಟಿ ಅಣೆಕಟ್ಟುಗಳನ್ನು ಕಟ್ಟಿದರು. ಅವರ ಕರ್ಮದಲ್ಲಿ ಕುಶಲತೆಯೇ ಯೋಗವಾಗಿ ಅವರು ಕರ್ಮಯೋಗಿಗಳಾಗಿದ್ದರು. ಅಂದರೆ ಶುಭ ಕರ್ಮಗಳು ಕುಶಲತೆಯಿಂದ ಮಾಡುವುದೇ ಯೋಗ. ಫಲೋಸಕ್ತೋ ನಿಬದ್ಧತೆ ಅಂತಂದರೆ ಕರ್ಮದ ಫಲಾಫಲಗಳಲ್ಲಿ ಬಂಧಿತರಾಗದೆ ಸಮಸ್ಥಿತಿ ಇರುವುದಿಲ್ಲ, ದುಃಖ ಕಾರಣವಾಗುತ್ತದೆ. ಉದಾಹರಣೆಗೆ ಒಬ್ಬ ಅಭ್ಯಂತರ ಹಣದ ಲಾಲಸೆಗೆ ಗುತ್ತಿಗೆದಾರನೊಂದಿಗೆ ಸೇರಿ ಕಳಪೆ ಕರ್ಮ ಕಾರ್ಯ ಮಾಡಿದರೆ ಅದು ಪಾಪಕ್ಕೂ ದುಃಖಕ್ಕೂ ಕಾರಣವಾಗುತ್ತದೆ. ಶಾಸ್ತ್ರಗಳಲ್ಲಿ ಕರ್ಮಣ ಬದ್ಧತೆ ಜಂತುಹು ಅಂತ ಹೇಳ್ತಾರೆ. ಅಂದರೆ ಕರ್ಮಗಳಲ್ಲಿ ಎಷ್ಟೇ ಒಳ್ಳೆಯದಾಗಿರಲಿ ಅದರಲ್ಲಿ ಲಾಭ ನಷ್ಟವಿರುತ್ತದೆ, ಅದರಿಂದ ಪರಮಾತ್ಮನ ಪ್ರಾಪ್ತಿ ಆಗುವುದಿಲ್ಲ. ಉದಾಹರಣೆಗೆ ಇತ್ತೀಚೆಯ ಕೊರೋನಾ ಕಾಲದಲ್ಲಿ ಅತ್ಯಂತ ಉತ್ತಮ ಚಿಕಿತ್ಸೆಯನ್ನು ಕೇವಲ ಹಣ ಸಂಪಾದನೆಗಾಗಿ ಮಾಡಿದ ವೈದ್ಯರಿಗೆ ಅಪಕೀರ್ತಿ ಅಪಮಾನವಾಯಿತು.
ದೇವರಂತೆ ಕಾಣುವ ವೈದ್ಯರ ಮೇಲೆ ಹಲ್ಲೆ ಕೂಡ ಆಯಿತು. ಅದು ದುಃಖಕ್ಕೆ ಕಾರಣವಾಯಿತು. ಅದೇ ಸಮತಾ ಬುದ್ಧಿಯಿಂದ, ಸಮರ್ಪಣಾ ಭಾವದಿಂದ ನಾವು ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಮಿಕ್ಕಿದ್ದನ್ನು ಭಗವಂತನ ಇಚ್ಛೆ ಅಂತ ಬಿಟ್ಟಾಗ ಸಫಲತೆ ಅಸಫಲತೆ ಸಮಾನವಾಗಿ ನೋಡಿದವರನ್ನು ಕೊರೋನಾ ಯೋಧರೆಂದು ಶ್ಲಾಘಿಸಿ ಅವ್ರಿಗೆ ಜನರು ಮರ್ಯಾದೆ ಮಾಡಿದರು. ಕರ್ಮಗಳಲ್ಲಿ ಕುಶಲತೆಯೇ ಯೋಗವಾಗಿದೆ. ಸಾವಿನ ದವಡೆಯಲ್ಲಿದ್ದ ಕೇವಲ ಹುಟ್ಟಿದ ಹದಿನಾಲ್ಕು ಗಂಟೆಯ ಮಗುವಿಗೆ ನಾನು ಚಿಕಿತ್ಸೆ ಮಾಡಿ ಅದನ್ನು ಪ್ರ ಪ್ರಚಾರಿತ ಮಾಡಿದಾಗ, ಪ್ರಕಟ ಮಾಡಿದಾಗ ಅದನ್ನು ಕಂಡು ಆಶ್ಚರ್ಯಚಕಿತರಾದ ವೈದ್ಯರು ಅದು ಹೇಗೆ ಸಾಧ್ಯವಾಯಿತು ನಿಮ್ಮಿಂದ ಅಂತ ಕೇಳಿದರು. ಯಾವ ಧೈರ್ಯದಿಂದ ಶಸ್ತ್ರಚಿಕಿತ್ಸೆ ಮಾಡಿದಿರಿ ಅಂತ ಹುಬ್ಬೇರಿಸಿದರು. ಕೌಶಲ್ಯದಿಂದ ಸತ್ಯಶುದ್ಧ ಕರ್ಮ ಮಾಡಿ ಫಲಾಫಲ ಭಗವಂತನಿಗೆ ಬಿಟ್ಟು ಸಮಚಿತ್ತರಾಗಿರುವುದೇ ಯೋಗ. ಅದು ಎಲ್ಲ ವೈದ್ಯರು ಎಲ್ಲ ಇದರಲ್ಲೂ ಕೂಡ ಅದು ಬರಬೇಕು. ಸಮತ್ವಂ ಯೋಗ ಉಚ್ಯತೆ ಎಂದರೆ ಸಮಚಿತ್ತದಿಂದ ಸುಕರ್ಮ ಮಾಡುವುದೇ ಯೋಗ. ಹೃದಯದಲ್ಲಿ ರಾಗ, ದ್ವೇಷ, ಭಯ, ಲೋಭ ಇಲ್ಲದಿರುವುದು ಬಹಳ ಮುಖ್ಯ. ಆದ್ದರಿಂದ ಕರ್ಮಗಳಲ್ಲಿ ಯೋಗವೇ ಕುಶಲತೆ. ಆದ್ದರಿಂದ ಭಗವಂತ ಯೋಗದಲ್ಲಿ ಸ್ಥಿತನಾಗಿ ಕರ್ಮ ಮಾಡು ಎಂದು ಆಜ್ಞಾಪನೆ ಕೊಡುತ್ತಾನೆ. ಮುಂದಿನ ಐವತ್ತೊಂದನೇ ಶ್ಲೋಕದಲ್ಲಿ ಉದಾಹರಣೆ ಕೊಡುತ್ತಾ ಹೇಳ್ತಾನೆ, ಕಾರಣ ಸಮತಾಯುಕ್ತ ಬುದ್ಧಿವಂತ ಸಾಧಕನು ಕರ್ಮ ಜನ್ಮ ಫಲವನ್ನು ಅರ್ಥಾತ್ ಇಡೀ ಪ್ರಪಂಚ ತ್ಯಾಗ ಮಾಡಿ ಜನ್ಮರೂಪಿ ಬಂಧನದಿಂದ ಮುಕ್ತನಾಗಿ ನಿರ್ವಿಕಾರ ಪದವನ್ನು ಹೊಂದುತ್ತಾರೆ ಅಂತ. ಕರ್ಮಜಂ ಬುದ್ಧಿಯುಕ್ತ ಹಿ ಫಲಂ ತ್ಯಕ್ತ್ವಾ ಮನೀಕ್ಷಣಃ ಅಂತ. ಸಮತಾ ಬುದ್ಧಿಯಿಂದ ಕೂಡಿದವರೇ ವಾಸ್ತವವಾಗಿ ಮನೀಷ ಅರ್ಥಾತ್ ಬುದ್ಧಿವಂತರಾಗಿದ್ದಾರೆ ಅಂತ. ಜನ್ಮ ಬಂಧ ವಿನಿರ್ಮುಕ್ತ ಸಾಮೆಯಿಂದ ಕೂಡಿದ ಬುದ್ಧಿವಂತ ಸಾಧಕನು ಜನ್ಮರೂಪಿ ಬಂಧನದಿಂದ ಮುಕ್ತರಾಗ್ತಾರೆ. ನನ್ನಜ್ಜ ಕುದುರೆ ಮೇಲೆ ಸವಾರಿ ಮಾಡಿ ಊರೂರಿಗೆ ಹೋಗಿ ಹಸು, ಕರು, ದನ, ಪ್ರಾಣಿಗಳಿಗೆ ಉಚಿತವಾಗಿ ಚಿಕಿತ್ಸೆ ಮಾಡ್ತಾಯಿದ್ರು. ಯಾರಿಂದಲೂ ಏನೂ ತೆಗೆದುಕೊಳ್ಳದೆ ಹಣ್ಣು ಹಂಪಲ ಕೂಡ ಅವರು ಸ್ವೀಕರಿಸ್ತಾ ಇರಲಿಲ್ಲ. ಇಂಥವರು ಇಚ್ಛಾಮರಣಿಯಾಗಿ ತಮ್ಮ ತೊಂಬತ್ತೈದನೇ ವಯಸ್ಸಿನಲ್ಲಿ ಅಕ್ಷಯ ತೃತೀಯದಿಂದ ದಿನವೇ ದೇಹ ತ್ಯಾಗ ಮಾಡಿದಾಗ ಊರಿಗೆ ಊರೇ ಶವ ಸಂಸ್ಕಾರಕ್ಕೆ ಬಂದಿತ್ತು. ಅಂದರೆ ಕರ್ಮಯೋಗಿಗಳಿಗೆ ಮುಕ್ತಿ ಸಿಗುವುದು ಅಂತ ಇದು ತೋರಿಸ್ಕೊಡುತ್ತೆ. ಪದಂ ಗಚ್ಚಂತ ನಾಮಯಂ ಅಂದರೆ ಇಲ್ಲಿ ಆಯಮ ಆಮಯ ಹೆಸರು ರೋಗಿಗಳದಾಗಿದೆ. ರೋಗ ಬಂದಿದ್ದ ಒಂದು ಶರೀರದ ವಿಕಾರ. ಅನಾಮಯವೆಂದರೆ ನಿರ್ವಿಕಾರ, ನಿರೋಗ. ಸಮತಾಯುಕ್ತ ಬುದ್ಧಿಯವರು ನಿರ್ವಿಕಾರ ನಿರ್ಲಿಪ್ತ ಸ್ಥಿತಿ ಪಡೆಯುತ್ತಾರೆ. ಗೀತೆಯಲ್ಲಿ ಸತ್ವಗುಣವನ್ನು ಅನಾಮಯ ಎಂದು ಹೇಳ್ತಾರೆ. ವಾಸ್ತವವಾಗಿ ಅನಾಮಯ ಗುಣಾತೀತ ತತ್ವ. ತನ್ನ ಸ್ವರೂಪ ಅಂದರೆ ಪರಮಾತ್ಮನ ತತ್ವವೇ ಆಗಿದೆ. ಪರಮಾತ್ಮ ತತ್ವದ ಪ್ರಾಪ್ತಿಯಿಂದ ಭಗವಂತನ ಸತ್ವಗುಣವನ್ನು ಅನಾಮಯ ಎಂದು ಹೇಳಲಾಗಿದೆ. ತನ್ನ ವಿಕಾರಿ ಶರೀರದ ಸಂಬಂಧ ತ್ಯಜಿಸಿ ನಿರ್ವಿಕಾರ ಸ್ವರೂಪದ ಅನುಭವವೇ ಅನಾಮಯ. ಈ ಶ್ಲೋಕದಲ್ಲಿ ಬುದ್ಧಿಯುಕ್ತಾಹ ಮತ್ತು ಮನುಷ್ಯನಃ ಅಂತಂದರೆ ಪದಗಳನ್ನು ಬಹುವಚನದಲ್ಲಿ ಹೇಳುವ ತಾತ್ಪರ್ಯ, ಯಾರೇ ಸಮಬುದ್ಧಿಯಿಂದ ಸ್ಥಿರವಾಗಿರ್ತಾರೋ ಅವರೆಲ್ಲರೂ ಅನಾಮಯ ಪದ ಪಡೆಯುತ್ತಾರೆ ಅಂತ. ಸಾತ್ವಿಕ ಕರ್ಮದ ಫಲ ನಿರ್ಮಲವಾಗಿದೆ, ರಜಸ ಕರ್ಮದ ಫಲ ದುಃಖದಾಯಕವಾಗಿದೆ, ತಾಮಸ ಕರ್ಮದ ಫಲ ಮೂಢತೆಯಾಗಿದೆ. ಸಮತಾಯುಕ್ತ ವ್ಯಕ್ತಿ ವಿಚಾರವನ್ನು ತ್ಯಾಗ ಮಾಡಿ ಮೂರು ಗುಣಗಳನ್ನು ತ್ಯಾಗ ಮಾಡ್ತಾನೆ. ಸಮತಾ ಬುದ್ಧಿಯಿಂದ ಕರ್ಮಯೋಗವು ಮುಕ್ತಿಯ ಶ್ರೇಯ ಪ್ರಾಪ್ತಿಯಾಗಿ ಸ್ವತಂತ್ರ ಸಾಧನೆಯಾಗಿದೆ. ಕರ್ಮಯೋಗದಿಂದ ಪ್ರಪಂಚದ ನಿವೃತ್ತಿ ಮತ್ತು ಪರಮಾತ್ಮನ ಪ್ರಾಪ್ತಿ ಎರಡೂ ಆಗುತ್ತದೆ. ಮುಂದೆ ಐವತ್ತೆರಡನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಯಾವಾಗ ನಿನ್ನ ಬುದ್ಧಿಯು ಮೋಹರೂಪಿ ಕೆಸರನ್ನು ಸರಿಯಾಗಿ ದಾಟುತ್ತದೆಯೋ, ಚೆನ್ನಾಗಿ ದಾಟುತ್ತದೆಯೋ, ಆಗ ನೀನು ಕೇಳುವುದು ಮತ್ತು ಕೇಳಿದವರ ಭೋಗಗಳಿಂದ ವೈರಾಗ್ಯ ಪಡೆಯುವೆ. ಯಾವುದೇ ಮೋಹದ ಕಲ್ ಕಲಿಲಂ ಬುದ್ಧಿರ್ವತಿ ತರಿಷ್ಯತಿ ಅಂದರೆ ಶರೀರದಲ್ಲಿ ಅಹಂ ಭಾವ ಅಂದರೆ ಅಹಂಕಾರ, ಮಮಕಾರ, ಶರೀರದ ಸಂಬಂಧ ಮತ್ತು ಪದಾರ್ಥಗಳ ಮೇಲಿನ ಆಸೆಯೇ ಮೋಹ ಆಗಿದೆ ಅಂತ. ಈ ಮೋಹರೂಪಿ ಸಂಸಾರದ ಕೆಸರಿನಲ್ಲಿ ಬುದ್ಧಿ ಸಿಕ್ಕಿಕೊಂಡಾಗ ಅವನಿಗೆ ಏನೂ ತೋಚುವುದಿಲ್ಲ. ನಾಶವಂತ ಪದಾರ್ಥಗಳು ಎಂದರೆ ತಂಬಾಕು, ಸರಾಯಿ, ಡ್ರಗ್ಸು ಸಂಗ್ರಹ ಮಾಡಿ ಅದರಿಂದ ಸುಖ ಪಡೆಯುವೆ ಎಂದು ಬಯಸಿದರೆ ಅವನು ಮೋಹರೂಪಿ ಕೆಸರದಲ್ಲಿ ಸಿಕ್ಕಿಕೊಳ್ಳುವನು. ಉದಾಹರಣೆಗೆ ಬಾಲಿವುಡ್ಡು, ಟಾಲಿವುಡ್ಡು, ಸ್ಯಾಂಡಲ್ವುಡ್ಡು, ನೀವು ಯಾರೇ ತಗೊಳ್ಳಿ, ನಟ ನಟಿಯರು ಇಂಥ ಕೊಚ್ಚೆಯ ಕೆಸರಿನಲ್ಲಿ ಸಿಕ್ಕಿಕೊಂಡಿದ್ದು ಕಂಡಿದ್ದೇವೆ. ಅವರು ನಮಗೆ ಮಾದರಿಯಾಗದೆ ಕಾಯಕಯೋಗಿಯಾದಂಥ ವಿಶ್ವೇಶ್ವರಯ್ಯ ಬಾಳೆಕುಂದ್ರಿಯವರು ನಮಗೆ ಆದರ್ಶವಾಗಬೇಕು. ವಿವೇಕ ಮತ್ತು ಸೇವೆ ಎರಡೂ ಮೋಹರೂಪಿ ಕೆಸರು ದಾಟಲು ಉತ್ತಮವಾದ ಉಪಾಯಗಳಾಗಿವೆ. ಕರ್ಮಯೋಗಿಗಳಲ್ಲಿ ಸಮಸ್ತ ಪ್ರಪಂಚದ ಸೇವೆ ಮಾಡುವ ಭಾವ, ಉತ್ಕಟವಾದ ಸುಖಭೋಗದ ಆಸೆ ತಾನಾಗೇ ಅಳಿದು ಹೋಗುತ್ತದೆ. ಸೇವಾಭಾವದಿಂದಿರುವವರು ಮುಂದೆ ಹಿರಿದಾದ ಭೋಗಗಳು ಬಂದರೂ ಅವರು ಅದನ್ನು ಬೇರೆಯವರ ಹಿತಕ್ಕೆ, ಸೇವೆಗೆ ಬಳಸುತ್ತಾರೆ. ಉದಾಹರಣೆಗೆ ಶ್ರೀ ಕುಮಾರಮಂಗಲಂ ಅವರು ಮಂತ್ರಿಯಾಗಿದ್ದಾಗ ತಮಗೆ ಬಂದ ಬೆಲೆ ಬಾಳುವ ಯಾವುದೇ ಕಾಣಿಕೆಗಳಿದ್ದರೂ ಕೂಡ ಕಣ್ಣೆತ್ತು ಕೂಡ ನೋಡದೆ ಅನಾಥಾಶ್ರಮಕ್ಕೆ ಕಳಿಸುತ್ತಿದ್ದರು. ಆದ್ದರಿಂದ ಇಂಥವರಿಗೆ ತಮ್ಮ ಸುಖದ ಇಚ್ಛೆ ಇರುವುದಿಲ್ಲ. ಆದ್ದರಿಂದ ಭಗವಂತನ ಸಾಂಖ್ಯಯೋಗಕ್ಕಿಂತ ಕರ್ಮಯೋಗ ಶ್ರೇಷ್ಠ ಮತ್ತು ಬೇಗ ಸಿದ್ಧಿ ಕೊಡುತ್ತದೆ ಅಂತ ಹೇಳುತ್ತಾರೆ. ಜಗತ್ತಿನ ವಿಷಯಗಳಿಂದ ಬಿಡುಗಡೆ ಹೊಂದಲು ಜ್ಞಾನ ಮಾರ್ಗ, ಭಕ್ತಿ ಮಾರ್ಗ ವರ್ಣನೆ ಮಾಡುವಲ್ಲಿ ಶ್ರವಣ ಮುಖ್ಯವಾಗಿದೆ. ಉದಾಹರಣೆಗೆ ಹರ ಮತ್ತು ಹರಿಕತೆ ಕೇಳುವುದು, ಭಜನೆ ಕೇಳುವುದು ಶ್ರವಣದಿಂದಲೇ. ಇಲ್ಲಿ ಯದಾ ಮತ್ತು ತದಾ ಪದ ಬಳಸಲು ಕಾರಣ, ಯಾವ ಕ್ಷಣ ಬುದ್ಧಿಯು ಮೋಹ ಕೆಸರನ್ನು ದಾಟುವುದೋ ಅದೇ ಕ್ಷಣ ಶ್ರುತ ಮತ್ತು ಶ್ರೋತಮ್ಯ ಭೋಗಗಳ ವೈರಾಗ್ಯ ಉಂಟಾಗುವುದು. ಮುಂದೆ ಐವತ್ಮೂರನೇ ಶ್ಲೋಕದಲ್ಲಿ ಭಗವಂತ ಹೇಳುವನು, ಯಾವ ಕಾಲದಲ್ಲಿ ಶಾಸ್ತ್ರೀಯ ಮತಭೇದದಿಂದ ವಿಚಲಿತವಾದ ನಿನ್ನ ಬುದ್ಧಿಯ ನಿಶ್ಚಲವಾದೀತೋ ಮತ್ತು ಪರಮಾತ್ಮನಲ್ಲಿ ಅಚಲವಾದೀತೋ ಆಗ ನೀನು ಯೋಗವನ್ನು ಪಡೆಯುವೆ ಅಂತ ಹೇಳ್ತಾರೆ. ಅಂದರೆ ಲೌಕಿಕವಾದ ಮೋಹರೂಪಿ ಕೆಸರನ್ನು ದಾಟದ ಮೇಲೂ ಹಲವು ಶಾಸ್ತ್ರದಲ್ಲಿರುವ ಮತಭೇದಗಳ ಮೋಹದಿಂದ ಕೂಡ ದಾಟಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಪ್ರೇರೇಪಿಸುತ್ತಾರೆ. ಶ್ರುತಿ ವಿಪ್ರತಿಪನ್ನ ತೇ ತದಾ ಯೋಗ ಮಮ ಪ್ಲಸಿ ಅಂದರೆ ಅರ್ಜುನ ಧರ್ಮ ಸಂಕಟದಲ್ಲಿ ಸಿಲುಕಿದಂತೆ ಒತ್ತಡದಲ್ಲಿದ್ದಾನೆ. ಒಂದು ಕಡೆಗೆ ಯುದ್ಧದಲ್ಲಿ ಕುಟುಂಬದ ಹಿರಿಯರ ನಾಶ ಮಾಡುವ ಸಂಕಷ್ಟ, ಇನ್ನೊಂದೆಡೆ ಕ್ಷಾತ್ರಧರ್ಮ ತ್ಯಾಗ ಮಾಡಿ ಹೇಡಿಯಂತಾಗುವುದು ಸರಿಯಲ್ಲ ಅನ್ನುವ ಶಾಸ್ತ್ರದ ವಿಚಾರ. ಆದ್ದರಿಂದ ಅರ್ಜುನ ವಿಚಲಿತನಾಗಿದ್ದಾನೆ. ಆದ್ದರಿಂದ ಪರಮಾತ್ಮ ಸೂಚಿಸಿದ ಸಲಹೆ, ಶಾಸ್ತ್ರದ ಮತಭೇದಗಳ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡ, ಪರಮಾತ್ಮನ ಪ್ರಾಪ್ತಿಗೆ ಅಚಲವಾದ ಬುದ್ಧಿ ಇರಲಿ ಎಂದ ತಿಳಿಸುತ್ತಾರೆ. ಸಾಮಾನ್ಯವಾಗಿ ಸಾಂಸಾರಿಕ ವ್ಯವಹಾರವನ್ನು ಸರಿಯಾಗಿ ತೂಗಿಸಬೇಕು ಅಥವಾ ಪರಮಾತ್ಮನ ಪ್ರಾಪ್ತಿ ಮಾಡಿಕೊಳ್ಳಬೇಕೇ ಅನ್ನೋ ಪ್ರಶ್ನೆ ಜನಸಾಮಾನ್ಯರಲ್ಲಿ ಬರುತ್ತೆ. ಇಂತಹ ಸಂದೇಹ ಸಾಧಕರ ಮನದಲ್ಲಿ ಬರುವುದು ಸಹಜ. ಕೇವಲ ಅಸತ್ತಿನೊಂದಿಗೆ ಒಪ್ಪಿಕೊಂಡ ಸಂಬಂಧದ ತ್ಯಾಗ ಯೋಗಕ್ಕೆ ಸಂಕೇತವಾಗಿದೆ. ಇದು ನಿತ್ಯ ಯೋಗದ ವಾಚಕವಾಗಿದೆ. ಈ ಅನುಭೂತಿಯನ್ನು ಸೇವಾಕರ್ಮದಿಂದ ಪಡೆದರೆ ಕರ್ಮಯೋಗಿ ಆಗ್ತಾರೆ, ಜ್ಞಾನ ವಿಚಾರದಿಂದ ಪಡೆದರೆ ಜ್ಞಾನಯೋಗಿ ಆಗ್ತಾರೆ ಮತ್ತು ಭಗವಂತನಲ್ಲಿ ಭಕ್ತಿ ಪ್ರೇಮದಿಂದ ಪಡೆದರೆ ಭಕ್ತಿಯೋಗಿ ಆಗ್ತಾರೆ ಮತ್ತು ಲಯ ಚಿಂತನೆಯಿಂದ ಪಡೆದರೆ ಲಯಯೋಗ, ಪ್ರಾಣಾಯಾಮದಿಂದ ಪಡೆದರೆ ಹಠಯೋಗ ಮತ್ತು ಯಮ ನಿಯಮ ಪಾಲಿಸಿದರೆ ಅಷ್ಟಾಂಗ ಯೋಗದಿಂದ ಪಡೆದರೆ ಅಷ್ಟಾಂಗ ಯೋಗ ಅನ್ನುತ್ತಾರೆ.
ಮೋಹದಲ್ಲಿ ಎರಡು ವಿಭಾಗಗಳಿವೆ. ಒಂದು ಮೋಹ ಕಲಿಲ ಅರ್ಥಾತ್ ಸಂಸಾರಿಕ ಮೋಹ, ಎರಡು ಶ್ರುತಿ ವಿಪ್ರತಿಪತ್ತಿ ಅಂದರೆ ಶಾಸ್ತ್ರಗಳ ಮೋಹ. ಉದಾಹರಣೆಗೆ ಪತ್ನಿ, ಪುತ್ರಿ, ಪುತ್ರ, ಧನ, ಸಂಪತ್ತು, ಕನಕ, ರಾಗ ಇವೆಲ್ಲವೂ ಕೂಡ ಸಂಸಾರಿಕ ಮೋಹ. ಇನ್ನು ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ದ್ವೈತಾದ್ವೈತ ಮೊದಲಾದ ದಾರ್ಶನಿಕ ಮತಭೇದಗಳಲ್ಲಿ ಸಿಕ್ಕಾಕೊಳ್ಳುವುದು ಶಾಸ್ತ್ರೀಯ ಮೋಹವಾಗಿದೆ. ಇವೆರಡೂ ಮೋಹಗಳ ತ್ಯಾಗ ಮಾಡಿ ಜನಸೇವೆಯಲ್ಲಿ ಮನಸ್ಸನ್ನು ಸ್ಥಿತವಾಗಿಟ್ಟುಕೊಂಡು ಕರ್ಮಯೋಗಿಗಳಿಗೆ ಪರಮಾತ್ಮನ ಪ್ರಾಪ್ತಿಯಾಗುತ್ತದೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ಸಾಧಕ ಕರ್ಮಯೋಗ ಮತ್ತು ಜ್ಞಾನಯೋಗ ಎರಡರಲ್ಲೂ ಒಂದೇ ಸಿದ್ಧಿ ಉಂಟಾಗುತ್ತದೆ. ಹೀಗೆ ಮೋಹ ಕಲಿಲ ಮತ್ತು ಶ್ರುತಿ ವಿಪ್ರತಿ ದೂರ ಮಾಡಿ ಸ್ಥಿರ ಬುದ್ಧಿಯಿಂದ ಯೋಗ ಪ್ರಾಪ್ತಿಯಾಗುತ್ತದೆ ಅಂತ ಕೃಷ್ಣ ಹೇಳ್ತಾರೆ. ಹಾಗಾಗಿ ಕೃಷ್ಣಾರ್ಪಣ ಮಸ್ತು. ಶುಭಂ.